ಸರ್ಕಾರಿ ಉದ್ಯೋಗ ಅಂದ್ರೆ ಎಲ್ಲದಕ್ಕಿಂತ ಸೇಫ್. ಅಲ್ಲಿಗೆ ಲೈಫ್ ಅಂತೂ ಸೆಟಲ್, ಆಮೇಲೆ ಟೆನ್ಷನ್ ಇಲ್ಲ. ಸರ್ಕಾರಿ ಉದ್ಯೋಗಿ ಆಗಿದ್ರೆ ಆತನಿಗೆ ಅಥವಾ ಆಕೆಗೆ ಮದುವೆ ಫಿಕ್ಸ್ ಆಗೋದು ಬಹಳ ಸುಲಭ. ಸರ್ಕಾರಿ ಉದ್ಯೋಗ ಒಮ್ಮೆ ಖಾಯಂ ಆದ್ರೆ ಮತ್ತೆ ಅದರಲ್ಲಿ ಅನಿಶ್ಚಿತತೆ ಇರೋದಿಲ್ಲ. ನಿವೃತ್ತಿ ವಯಸ್ಸಿನವರೆಗೆ ಉದ್ಯೋಗ ಮತ್ತು ನಿಗದಿತ ಸಂಬಳ ಜೊತೆಗೆ ಭತ್ಯೆ, ಸೌಲಭ್ಯ ಎಲ್ಲವೂ ಖಾಯಮಾಗಿ ಬರ್ತಾನೆ ಇರುತ್ತೆ. ಆದ್ರೆ ನಮ್ಮ ಪಕ್ಕದ ದೇಶ ಪಾಕಿಸ್ತಾನದಲ್ಲಿ ಹೀಗೆ ಹೇಳೋ ಪರಿಸ್ಥಿತಿ ಇಲ್ಲ. ಅಲ್ಲಿ ಸರ್ಕಾರಿ ಉದ್ಯೋಗಿಗಳು ಕೆಲಸ ಕಳೆದುಕೊಳ್ಳುವ ಭೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಈಗಾಗಲೇ ಒಂದೂವರೆ ಲಕ್ಷ ಸರ್ಕಾರಿ ಉದ್ಯೋಗಿಗಳು ನೌಕರಿಯನ್ನ ಕಳ್ಕೊಂಡಿದ್ದಾರೆ. ಪಾಕಿಸ್ತಾನದಲ್ಲಿ ಒಂದೂವರೆ ಲಕ್ಷ ಸರ್ಕಾರಿ ಉದ್ಯೋಗಿಗಳು ಕೆಲಸ ಕಳ್ಕೊಂಡಿದ್ ಹೇಗೆ? ಅಲ್ಲಿನ ಆರು ಸಚಿವಾಲಯಗಳು ಮುಚ್ಚಿ ಹೋಗಿರೋದ್ರ ಹಿಂದಿನ ಕಾರಣ ಏನು? ಎಲ್ಲಿಗೆ ಹೋಗಿ ತಲುಪಿದೆ ನೆರೆಯ ಪಾಕಿಸ್ತಾನದ ಆರ್ಥಿಕ ಅವ್ಯವಸ್ಥೆ? ಏಳು ಶತಕೋಟಿ ಡಾಲರ್ ಐಎಂಎಫ್ ಸಾಲವನ್ನ ಪಡೆಯುವಲ್ಲಿ Pakistan ಯಶಸ್ವಿಯಾಗಿದೆ. ಆದರೆ ಇದಕ್ಕೆ ಅದು ದೊಡ್ಡ ಬೆಲೆ ತೆತ್ತಿದೆ. ಒಂದೂವರೆ ಲಕ್ಷ ಸರ್ಕಾರಿ ಉದ್ಯೋಗಗಳನ್ನ Pakistan ಕಡಿತಗೊಳಿಸಿದೆ ಮತ್ತು ಆರು ಸಚಿವಾಲಯಗಳನ್ನ ವಿಸರ್ಜಿಸಿದೆ. ನಗದು ಕೊರತೆಯಿಂದ ಬಳಲ್ತಾ ಇರುವ Pakistan ಆಡಳಿತಾತ್ಮಕ ವೆಚ್ಚವನ್ನ ಕಡಿಮೆ ಮಾಡುವ ಪ್ರಯತ್ನದಲ್ಲಿ ಸುಮಾರು ಒಂದೂವರೆ ಲಕ್ಷ ಸರ್ಕಾರಿ ಉದ್ಯೋಗಗಳನ್ನ ಕಡಿತ ಮಾಡಿದೆ. ಆರು ಸಚಿವಾಲಯಗಳನ್ನ ಮುಚ್ಚಿದೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಏಳು ಶತಕೋಟಿ ಡಾಲರ್ ಸಾಲದ ಒಪ್ಪಂದದಲ್ಲಿದ್ದ ಷರತ್ತುಗಳು ಇವಾಗಿದ್ವು ಅಂತ ಪಿಟಿಐ ವರದಿ ಮಾಡಿದೆ. ಆಡಳಿತಾತ್ಮಕ ವೆಚ್ಚಗಳನ್ನ ಕಡಿಮೆ ಮಾಡೋಕೆ ಮತ್ತು ಐಎಂಎಫ್ ಒಪ್ಪಂದವನ್ನ ಭದ್ರ ಮಾಡ್ಕೊಳ್ಳೋಕೆ Pakistan ಉದ್ಯೋಗಗಳನ್ನ ಕಡಿತಗೊಳಿಸ್ತಿದೆ ಮತ್ತು ಸಚಿವಾಲಯಗಳನ್ನ ಮುಚ್ಚುತ್ತಿದೆ ಅಂತ Pakistan ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಘೋಷಿಸಿತ್ತು. ಆಡಳಿತಾತ್ಮಕ ವೆಚ್ಚವನ್ನ ಕಡಿಮೆ ಮಾಡೋಕೆ, ತೆರಿಗೆ ಜಿಡಿಪಿ ಅನುಪಾತವನ್ನ ಹೆಚ್ಚಿಸೋಕೆ, ಕೃಷಿ ಮತ್ತು ರಿಯಲ್ ಎಸ್ಟೇಟ್ನಂತಹ ಸಾಂಪ್ರದಾಯಿಕವಲ್ಲದ ವಲಯಗಳಿಗೆ ತೆರಿಗೆ ವಿಧಿಸೋಕೆ, ಸಬ್ಸಿಡಿಗಳನ್ನ ಮಿತಿಗೊಳಿಸೋಕೆ ಮತ್ತು ಪ್ರಾಂತ್ಯಗಳಿಗೆ ಕೆಲವು ಹಣಕಾಸಿನ ಜವಾಬ್ದಾರಿಗಳನ್ನ ವರ್ಗಾವಣೆ ಮಾಡೋಕೆ Pakistan ಒಪ್ಪಿಗೆ ನೀಡಿದ ನಂತರ ಸೆಪ್ಟೆಂಬರ್ ಇಪ್ಪತ್ತಾರರಂದು ಐಎಂಎಫ್ ಸಹಾಯ ಪ್ಯಾಕೇಜ್ಗೆ ಒಪ್ಪಿಗೆ ನೀಡಿತ್ತು. ಹಾಗೇನೆ ಒಂದು ಶತಕೋಟಿ ಡಾಲರ್ ಅನ್ನ ಐಎಂಎಫ್ ಬಿಡುಗಡೆ ಮಾಡಿದೆ ಅಂತ ವರದಿಯಾಗಿದೆ. ಐಎಂಎಫ್ನೊಂದಿಗೆ ಒಪ್ಪಂದವನ್ನು ಅಂತಿಮಗೊಳಿಸಲಾಗಿದೆ ಅಂತ ಹಣಕಾಸು ಸಚಿವ ಮೊಹಮ್ಮದ್ ಔರಂಗಜೇಬ್ ತಿಳಿಸಿದ್ದಾರೆ. ಇದು ಪಾಕಿಸ್ತಾನದ ಜೊತೆ ಐಎಂಎಫ್ ಕೊನೆಯ ಒಪ್ಪಂದವಾಗಿರಲಿದೆ ಅಂತಾನೂ ವರದಿಯಲ್ಲಿ ತಿಳಿಸಲಾಗಿದೆ. ಇದು ಕೊನೆಯ ಸಾಲ ಅಂತ ಸಾಬೀತುಪಡಿಸೋಕೆ ನಾವು ನಮ್ಮ ನೀತಿಗಳನ್ನ ಕಾರ್ಯಗತಗೊಳಿಸಬೇಕಾಗಿದೆ ಅಂತ ಔರಂಗಜೇಬ್ ಹೇಳಿದ್ದಾರೆ. ಜಿ ಟ್ವೆಂಟಿ ರಾಷ್ಟ್ರಗಳಿಗೆ ಸೇರೋಕೆ ದೇಶದ ಆರ್ಥಿಕತೆಯನ್ನ ಔಪಚಾರಿಕಗೊಳಿಸಬೇಕು ಅಂತಾನೂ ಅವರು ಹೇಳಿರೋದಾಗಿ ವರದಿಯಾಗಿದೆ. ಸಚಿವಾಲಯಗಳನ್ನ ಮುಚ್ಚೋದ್ರ ಕುರಿತಾಗಿ ಮಾತನಾಡಿದ ಸಚಿವರು, ಆರು ಸಚಿವಾಲಯಗಳನ್ನ ಮುಚ್ಚುವ ನಿರ್ಧಾರವನ್ನ ಜಾರಿಗೆ ತರೋಕೆ ನಿರ್ಧರಿಸಲಾಗಿದೆ ಅಂತ ಹೇಳಿದ್ರು. ಆದ್ರೆ ಎರಡು ಸಚಿವಾಲಯಗಳನ್ನ ವಿಲೀನಗೊಳಿಸಲಾಗತ್ತೆ ಅಂತಾನೂ ತಿಳಿಸಿದ್ದಾರೆ. ಕಳೆದ ವರ್ಷ ಪಾಕಿಸ್ತಾನದಲ್ಲಿ ಸುಮಾರು ಮೂರು ಲಕ್ಷ ಹೊಸ ತೆರಿಗೆದಾರರಿದ್ದು, ಈ ವರ್ಷ ಇದುವರೆಗೆ ಏಳು ಪಾಯಿಂಟ್ ಮೂರು ಎರಡು ಲಕ್ಷ ಹೊಸ ತೆರಿಗೆದಾರರು ನೋಂದಾಯಿಸಿಕೊಂಡಿದ್ದಾರೆ. ಒಟ್ಟು ತೆರಿಗೆದಾರರ ಸಂಖ್ಯೆ ಹದಿನಾರು ಲಕ್ಷದಿಂದ ಮೂವತ್ತೆರಡು ಲಕ್ಷಕ್ಕೆ ಹೆಚ್ಚಿದೆ ಅಂತ ವರದಿ ತಿಳಿಸಿದೆ. ಆರ್ಥಿಕತೆ ಸರಿಯಾದ ದಿಕ್ಕಿನಲ್ಲಿ ಸಾಗ್ತಿದೆ ಮತ್ತು ದೇಶದ ವಿದೇಶಿ ವಿನಿಮಯ ಸಂಗ್ರಹ ಅತ್ಯಧಿಕ ಮಟ್ಟವನ್ನು ತಲುಪಿದೆ ಅಂತ ಸಚಿವರು ಹೇಳಿದ್ದಾರೆ. ಔರಂಗಜೇಬ್ ಅವರು ರಾಷ್ಟ್ರದ ರಫ್ತು ಮತ್ತು IT ರಫ್ತುಗಳಲ್ಲಿನ ಬೆಳವಣಿಗೆಯನ್ನ ಎತ್ತಿ ಹೇಳಿದ್ದಾರೆ. ಆರ್ಥಿಕತೆಯ ಬಲಕ್ಕೆ ಸಂಬಂಧಿಸಿದ ಹೂಡಿಕೆದಾರರ ವಿಶ್ವಾಸ ಪ್ರಮುಖ ಯಶಸ್ಸು ಅಂತಾನೂ ಅವರು ಹೇಳ್ಕೊಂಡಿದ್ದಾರೆ. ಸರ್ಕಾರದ ನೀತಿಗಳಿಂದ ದೇಶದ ಆರ್ಥಿಕತೆಯಲ್ಲಿ ಅಭಿವೃದ್ಧಿಯಾಗಿದೆ.
ಆರ್ಥಿಕತೆ ಸುಧಾರಿಸ್ತಿದೆ ಅನ್ನೋದು ಪೊಳ್ಳು ಮಾತಲ್ಲ, ಇದು ಸತ್ಯ. ಬೆಲೆ ಏರಿಕೆ ಒಂದಂಕಿಗೆ ಇಳಿದಿದೆ ಅಂತ ಅವರು ಹೇಳಿದ್ರು. Pakistan ಹಲವಾರು ವರ್ಷಗಳಿಂದ ತನ್ನ ಆರ್ಥಿಕತೆಯನ್ನ ಸರಿಪಡಿಸಿಕೊಳ್ಳೋಕೆ ಹೆಣಗಾಡ್ತಿದೆ ಮತ್ತದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿಫಾಲ್ಟ್ಗೆ ಹತ್ತಿರವಾಗಿತ್ತು. ಆದರೆ ವರದಿಯ ಪ್ರಕಾರ ಐಎಂಎಫ್ನಿಂದ ಮೂರು ಶತಕೋಟಿ ಡಾಲರ್ನ ಸಾಲ ಪರಿಸ್ಥಿತಿಯನ್ನ ನಿಭಾಯಿಸಿತ್ತು. ಐಎಂಎಫ್ನೊಂದಿಗೆ ಪಾಕಿಸ್ತಾನದ ಒಪ್ಪಂದ ಇದು ಕೊನೆ ಸಾಲವಾಗಿದೆ ಅನ್ನೋ ಭರವಸೆಯೊಂದಿಗೆ ಕೊಡಲಾಗಿದೆ. ದೇಶ ಈಗಾಗಲೇ ಐಎಂಎಫ್ನಿಂದ ಸುಮಾರು ಎರಡು ಡಜನ್ ಬಾರಿ ಸಾಲಗಳನ್ನ ಪಡೆದುಕೊಂಡಿದೆ. ಇದೆಲ್ಲ ಇದ್ರೂ ಆರ್ಥಿಕ ಸಮಸ್ಯೆಯನ್ನ ಶಾಶ್ವತವಾಗಿ ಪರಿಹರಿಸೋದ್ರಲ್ಲಿ Pakistan ಸಂಪೂರ್ಣ ವಿಫಲವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.